ಒಳ್ಳೆಯದನ್ನೇ ಮಾಡುವಂತ ಆತನು ನಮ್ಮ ಮೇಲೆ ಸಂಕಲ್ಪವನ್ನು ಇಟ್ಟಿದ್ದಾನೆ. ಆತನ ಸಂಕಲ್ಪ ಏನಿದೆಯೋ ಅದ್ರ ಪ್ರಕಾರ ನಮ್ಮನ್ನು ನಡೆಸಿಕೊಳ್ಳುವನಾಗಿದ್ದಾನೆ. ಪ್ರಿಯ ದೇವರ ಮಗನೇ, ಮಗಳೇ, ಒಂದು ಸಾರಿ ಆತನನ್ನು ಜ್ಞಾಪಕ ಮಾಡಿಕೊಳ್ಳೋಣ. ನಾವೆಲ್ಲರೂ ಒಂದು ಸಾರಿ ಆತನನ್ನು ಜ್ಞಾಪಕಕ್ಕೆ ತಂದುಕೊಳ್ಳೋಣ. ಆತನು ಯಾತಕ್ಕೋಸ್ಕರ ಹುಟ್ಟಿದನು? ಆತನು ಯಾತಕ್ಕೋಸ್ಕರ ಈ ಭೂಮಿ ಮೇಲೆ ಜನಿಸಿ ಬಂದನು? ಆ ಆ ಕನ್ಯೆ ಮರಿಯಳ ಗರ್ಭದಿಂದ, ಆ ಕನ್ಯೆ ಮರಿಯಳ ಗರ್ಭದಿಂದ, ಪವಿತ್ರ ಆತ್ಮನಿಂದ ಆತ ಆ ಮರಿಯಳಿಗೆ ಗರ್ಭಫಲವನ್ನು ಕೊಟ್ಟನು. ಎದಕ್ಕೋಸ್ಕರ? ಈ ಲೋಕದ ಪಾಪಗಳಿಗೋಸ್ಕರ. ಈ ಲೋಕದ ಜನರು ಪಾಪಿಗಳಾಗಿದ್ದರು. ಕ್ರಿಸ್ತನು ಹುಟ್ಟುವುದಕ್ಕಿಂತ ಮುಂಚೆ ಬರೀ ಕತ್ತಲಾಗಿತ್ತು. ಆ ಯೆಹೋವ ದೇವನು ಬೆಳಕಾಗಲಿ ಎಂದಾಗ ಬೆಳಕಾಯಿತು. ನೀರು ಒಂದು ಕಡೆ, ಭೂಮಿ ಒಂದು ಕಡೆ, ಎಲ್ಲ ಜಲರಾಶಿ ಇದ್ದಿದ್ದೆಲ್ಲ ಒಂದು ಕಡೆ, ನೀರಿನ ಭಾಗ ನೀರಿನ ಕಡೆ, ಒಣಗಿದ ಭೂಮಿ ಒಂದು ಕಡೆ ಮಾಡಿ ಆತನು ಅದಕ್ಕೆ ಸಮುದ್ರ ಎಂದು ಹೆಸರಿಟ್ಟನು. ಭೂಮಿಗೆ ಭೂಮಿ ಅಂತ ಹೆಸರಿಟ್ಟನು, ಆಕಾಶಕ್ಕೆ ಆಕಾಶ ಅಂತ ಹೆಸರಿಟ್ಟನು. ನಮ್ಮನ್ನು ಹೆಸರಿಟ್ಟು ಕರೆದಾತನು ಆ ದೇವರು. ಆತನಿಗೆ ನಾವು ಇಷ್ಟು ಮಾಡುವುದಾದರೆ ನಮ್ಮಷ್ಟು ಮೂರ್ಖರು ಯಾರಿಲ್ಲ. ಎಲ್ಲವನ್ನು ತಿಳಿದುಕೊಂಡು ನಾವು ಅಡ್ಡ ದಾರಿಯಲ್ಲಿ ನಡೆಯುವುದಾದರೆ ನಮಗೆ ಎಂದಿಗೂ ಶಿಕ್ಷೆ ತಪ್ಪಿದ್ದಿಲ್ಲ. ಆ ನರಕ ಅನುಭವಿಸಬೇಕಾಗುತ್ತೆ. ನಾವೆಲ್ಲ ಈ ಬೈಬಲ್ ಬಗ್ಗೆ, ಕ್ರಿಸ್ತನ ಬಗ್ಗೆ ಅರ್ಥ ಮಾಡಿಕೊಂಡು ನಾವು ಕೆಟ್ಟ ದಾರಿಯಲ್ಲಿ ನಡೆಯುವುದಾದರೆ ನಮ್ಮಷ್ಟು ಮೂರ್ಖರು ಯಾರಿಲ್ಲ. ನಮಗೆ ಬಲವಾದ ಕೆಟ್ಟ ಅಗ್ನಿಯೇ, ನರಕದ ಅಗ್ನಿಯಲ್ಲಿ ಆತನು ತುಳಿಯುವನಾಗಿದ್ದಾನೆ. ನಾವು ಅರ್ಥ ಮಾಡಿಕೊಂಡು ಕೆಟ್ಟ ದಾರಿಗೆ ಹೋದಾಗ ಆತನು ನಮ್ಮನ್ನು ನರಕದ ಬೆಂಕಿಯಲ್ಲಿ, ಅಗ್ನಿ ದಗದಗಿಸುವ ಅಗ್ನಿಯಲ್ಲಿ ಹಾಕುವನಾಗಿದ್ದಾನೆ. ಅದಕ್ಕೋಸ್ಕರ ದೇವರ ಪ್ರಿಯ ಮಗನೇ, ಮಗಳೇ, ನಿಮಗೊಂದು ಆತಿ ಹೇಳುವುದೇನೆಂದರೆ, ಇನ್ನ ಕ್ರಿಸ್ತನ ಬರೋಣ ಇನ್ನು ಸ್ವಲ್ಪ ದಿವಸ ಇದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲರೂ ಒಳ್ಳೆಯವರನ್ನಾಗಿ ಮಾರ್ಪಡುವಂತೆ ಸಹಾಯ ಮಾಡುವವನಾಗಿದ್ದಾನೆ. ಆತನು ತಿಳಿಸಿಕೊಟ್ಟರೆ ನೀವು ಕೆಟ್ಟ ಒಂದು ದಾರಿ ಮಧ್ಯದಲ್ಲಿ ಬಂಡೆಯಲ್ಲಿ ಮತ್ತು ಒಂದು ಗಿಡ ಗಂಟೆಯಲ್ಲಿ, ಮುಳ್ಳಿನಲ್ಲಿ ಬಿದ್ದಂತ ಬೀಜವನ್ನು ಹಾಕ್ತಿದ್ದೀರಾ. ಆ ಬೀಜಗಳು ಒಳ್ಳೆ ಮಾರ್ಗದಲ್ಲಿ ಬಿತ್ತುವರಾಕೊಳ್ಳಿ. ಯಾಕಂದ್ರೆ ದೇವರ ವಾಕ್ಯದಲ್ಲಿ ಬಂದಿದೆ, ಇದು ಹೊಲಸು ಹಣ್ಣು ಕೊಡ್ತಿದೆ, ದ್ರಾಕ್ಷಿ ಗಿಡ ನಾನು ಒಳ್ಳೆ ಫಲವನ್ನು ಕೊಡುವುದು ಅಂತ ಹೇಳಿ ನಾನು ನೆಟ್ಟೆ. ಯಾಕೆ ಹೀಗಾಯ್ತು ನಮ್ಮ ಜೀವಿತದಲ್ಲಿ? ಅದು ಒಂದು ಸಾರಿ, ಅದು ಒಂದು ಸಾರಿ ನಾವು ಜ್ಞಾಪಕ ಮಾಡಿಕೊಳ್ಳೋಣ. ನಾವು ಏನ್ ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ಅದು ಜ್ಞಾಪಕ ಮಾಡಿಕೊಳ್ಳೋಣ. ಯಾಕೆ ನಾವು ಹೊಲಸು ಹಣ್ಣನ್ನು ಕೊಡ್ತಾ ಇದ್ದೀವಿ? ದೇವರು ನಮಗೆ ಒಳ್ಳೆ ಹಣ್ಣಿನ ಒಳ್ಳೆ ಮರದ ಗಿಡ ಹಣ್ಣಂತೇಳಿ ಆಯ್ಕೆ ಮಾಡಿದ್ದಾನೆ. ಅದಕ್ಕೋಸ್ಕರ ನಾವು ಒಳ್ಳೆ ಮರವನ್ನಾಗಿ ಬೆಳೆದು ಬಿಟ್ಟೆವು. ಯಾಕೆ ನಾವು ಹೊಲಸನ್ನು, ನಾವು ಕೆಟ್ಟ ಹಣ್ಣಾಗಿ ಕೊಡ್ತಾ ಇದ್ದೀವಿ? ಅದಕ್ಕೋಸ್ಕರ ನಾವು ಅರ್ಥ ಮಾಡಿಕೊಳ್ಳೋಣ. ದೇವರ ಪ್ರಿಯ ಮಗನೇ ಮಗಳೇ, ಒಂದು ಸಾರಿ ಆತನ ಕ್ರೋಧವನ್ನು ಜ್ಞಾಪಕಕ್ಕೆ ಮಾಡಿಕೊಳ್ಳೋಣ. ಆತನ ರಕ್ತವನ್ನು, ಆತನ ಪರಿಶುದ್ಧ ರಕ್ತವನ್ನು ನಾವು ಜ್ಞಾಪಕ ಮಾಡಿಕೊಳ್ಳೋಣ. ಯಾರಕ್ಕೋಸ್ಕರ ನಮ್ಮನ್ನು ಸೃಷ್ಟಿ ಮಾಡಿದರು, ನಮಗನ್ನು ಯಾತಕ್ಕೋಸ್ಕರ ನಮ್ಮನ್ನು ಹುಟ್ಟಿಸಿದರು, ನಾವು ಏನು ಮಾಡೋದಕ್ಕೋಸ್ಕರ ಆತನ ಸಂಕಲ್ಪವೇನಿದೆ? ನಾವೆಲ್ಲರೂ ಒಳ್ಳೆಯವರನ್ನಾಗಿರಬೇಕು, ಒಳ್ಳೆ ಮಕ್ಕಳನ್ನಾಗಿರಬೇಕು, ನಿನ್ನ ಸುವಾರ್ತೆ ಸಾರುವಂತ ಮಕ್ಕಳಾಗಿರಬೇಕು ಅಂತೇಳಿ ಆತನ ಸಂಕಲ್ಪವಿತ್ತು. ಅದಕ್ಕೆ ನಮಗನ್ನು ಹುಟ್ಟಿಸಿದನು. ನಮ್ಮನ್ನು ಒಳ್ಳೆ ದ್ರಾಕ್ಷಿಯ ಬಳ್ಳಿ ಅಂತ ಹೇಳಿ ಅದರ ಒಂದು ಹೊಲದಲ್ಲಿದ್ದಂತ, ಗುಡ್ಡದಲ್ಲಿದ್ದಂತ ಎಲ್ಲ ಕಲ್ಲು ಮಣ್ಣುಗಳನ್ನೆಲ್ಲ ಸಮಾನ ಮಾಡಿ, ಅದಕ್ಕೆ ಒಳ್ಳೆ ಮಡಿಗಳನ್ನು ಮಾಡಿ, ಅವು ಗಿಡಗಳಿಗೆ ಒಳ್ಳೆ ತೆಗ್ಗುಗಳನ್ನು ಹೊಡೆದು ಆ ಗಿಡಗಳನ್ನು ಹಚ್ಚಿ, ಒಳ್ಳೆ ಸಸಿಯನ್ನು ನೆಟ್ಟಿ, ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ಒಳ್ಳೆ ಬೆಳೆಯನ್ನು ತೆಗೆದಿದ್ದನು ದೇವರು. ನಾವು ಒಳ್ಳೆ ಒಳ್ಳೆ ಗಿಡಗಳಾಗಿ ಬೆಳೆದೆವು, ಒಳ್ಳೆ ದ್ರಾಕ್ಷಿ ಬಳ್ಳಿಯಾಗಿ ಬೆಳೆದೆವು. ಆದರೆ ಫಲ ಏನು ಕೊಟ್ಟೆವು ನಾವು? ನಾವು ಫಲ ಒಳ್ಳೆ ಫಲವನ್ನು ಕೊಟ್ಟೆವಾ? ಹೊಲಸು ಹಣ್ಣಿನ ಫಲವನ್ನು ಯಾಕೆ ಕೊಟ್ಟೆವು? ಅದಕ್ಕೆ ದೇವರ ಪ್ರಿಯ ಮಗನೇ ಮಗಳೇ, ಅರ್ಥ ಮಾಡ್ಕೊಳ್ರಿ. ಇನ್ನು ಬಹಳ ಸಮಯವಿಲ್ಲ, ನಾವು ಒಳ್ಳೆಯವರನ್ನು ಆಗೋದಕ್ಕೆ ಬಹಳ ಸಮಯವಿಲ್ಲ. ಯಾಕಂದರೆ ನಿನ್ನ ಸಾಕ್ಷಿ ಮಕ್ಕಳಾಗಿ ನಿಲ್ಲುವಂತೆ ನಮ್ಮನ್ನು ಸಹಾಯ ಮಾಡಿದ್ದಾನೆ. ಅದಕ್ಕೋಸ್ಕರ ದೇವರು ನಮ್ಮಲ್ಲಿ ಅದ್ಭುತ ಕಾರ್ಯವನ್ನು ಮಾಡಿದ್ದು ನಮ್ಮನ್ನೇ ನಾವು ಸಾಕ್ಷಿಗಳನ್ನು ಹೇಳ್ಕೋಬಾರ್ದು. ಒಂದು ಆಲಯದಲ್ಲಿ ನಿಂತುಕೊಂಡು ಆತನು ಕೇಳುವಂತೆ ನಾವು ಸಾಕ್ಷಿಗಳನ್ನಾಗಿ ಹೇಳಬೇಕು. ಅದಕ್ಕೋಸ್ಕರ ದೇವರು ನನ್ನನ್ನು ನಿನ್ನನ್ನು ಹುಟ್ಟಿಸಿದ್ದು ಒಳ್ಳೆ ಹಣ್ಣನ್ನೇ ಕೊಡೋದಕ್ಕೋಸ್ಕರ. ನಾವು ಒಳ್ಳೆ ದ್ರಾಕ್ಷಿ ಮರವಾಗಿದ್ದೇವೆ, ನಾವು ಒಳ್ಳೆ ಹಣ್ಣನ್ನು ಕೊಡಬೇಕು. ಈ ದೇವರ ವಾಕ್ಯದಲ್ಲಿ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಐದನೇ ಅಧ್ಯಾಯದಲ್ಲಿ ಹೊಲಸು ಹಣ್ಣಂತೇಳಿ ಹೆಸರಿಟ್ಟಿದ್ದಾನೆ. ಅದಕ್ಕೆ ನಾವು ಹೊಲಸು ಹಣ್ಣು ಆಗಿರಬಾರದು. ಯಾಕೆ ಕೊನೆ ದಿನಗಳು ಇದು, ಅದಕ್ಕೆ ಹೊಲಸನ್ನು ಅಂತೇಳಿ ನಮಗೆ ಎಂದ್ರೆ ದ್ರಾಕ್ಷಿಯ ಬಳ್ಳಿಯಾಗಿದ್ದೀರಾ, ನೀವು ದ್ರಾಕ್ಷಿಯ ಹಣ್ಣಾಗಿದ್ದೀರಾ, ಒಳ್ಳೆ ಹಣ್ಣನ್ನು ಕೊಡುವವರಾಗಿದ್ದೀರಾ ಅಂತೇಳಿ ನಮ್ಮನ್ನು ಹೇಳಿದವತನು ಇವತ್ತು ನೀವು ಹೊಲಸು ಹಣ್ಣು ಕೊಡ್ತಿದ್ದೀರಿ ಅಂತ ಹೇಳ್ತಿದ್ದಾನೆ. ದೇವರು ನಮ್ಮನ್ನು ಬೆಳೆಸಿದನು, ನಾವು ಹೊಲಸು ಹಣ್ಣಾಗಿದ್ದೆವು. ಈಗ ನಾವು ಒಂದು ದ್ರಾಕ್ಷಿ ಹಣ್ಣೆ, ನಾವು ಹೊಲಸು. ದೇವರು ಮಾಡಿದ ಒಂದು ಕಾರ್ಯ ನಮ್ಮಲ್ಲಿ ನಮ್ಮ ತಲೆಯಲ್ಲಿಲ್ಲ ನೆನಪಿಗೆ. ಯಾಕಂದ್ರೆ ಅದು ಒಂದು ಸಲ ನಾವು ಜ್ಞಾಪಕ ತಗೊಳ್ಬೇಕಿತ್ತು. ನಾನು ಒಂದು ಮಾತು, ಒಂದು ಉದಾಹರಣೆ ಹೇಳ್ತೀನಿ. ದೇವರ ಪ್ರಿಯ ಮಗನೇ ಮಗಳೇ, ಯಾಕೆ ನಮ್ಮ ಜೀವಿತದಲ್ಲಿ ಮೇಲಕ್ಕೆ ಬರ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ನಮ್ಮ ಜೀವಿತದಲ್ಲಿ ಇನ್ನೂ ಅಲ್ಲೇ ತಲೆಗೆ ಕುಗ್ಗಿ ಹೋಗಿದವರಾಗಿದ್ದೇವೆ? ಯಾಕೆ ನಮ್ಮ ಜೀವಿತದಲ್ಲಿ ಬದಲಾವಣೆಗಳನ್ನ ಬ- ಆಗ್ತಾ ಇಲ್ಲ? ನಾವು ಅನೇಕ ಸಾರಿ ದಿನ ನಮ್ಮ ಚರ್ಚಿಗೆ ಹೋಗ್ತೀವಿ, ವಾರಕ್ಕೊಮ್ಮೆ ಚರ್ಚಿಗೆ ಹೋಗ್ತೀವಿ, ಅಲ್ಲಿ ಮೊಳಕಾಲಾಗಿ ಪ್ರಾರ್ಥನೆ ಮಾಡ್ತೀವಿ, ನಾವು ಬೇಡ್ತೀವಿ ದೇವರಿಗೆ, ನಮಗೆಲ್ಲ ಅದು ಕೊಡು ಸ್ವಾಮಿ, ಇದು ಕೊಡು ಸ್ವಾಮಿ. ಆಜು ಬಾಜುದವರಿಗೆ ಶಾಪ ಹಾಕ್ತೀರಾ, ಆಜು ಬಾಜು ಇದ್ದವರಿಗೆ ಶಾಪ ಹಾಕ್ತೀರಾ, ಚರ್ಚಿಗೆ ಹೋಗ್ತೀರಾ, ಮೊಳಕಾಲಾಗಿ ಪ್ರಾರ್ಥನೆ ಮಾಡ್ತೀರಾ, ನಿಮ್ಮ ಬಾಯಿಂದ ಬರೋದೇನು? ಶಾಪ. ಮತ್ತೊಬ್ಬರಿಗೆ ಶಾಪ ಹಾಕಬಾರ್ದು. ಯಾಕಂದ್ರೆ ದೇವರ ಮಕ್ಕಳು ಇನ್ನೊಬ್ಬರಿಗೆ, ಬೇರೊಬ್ಬರಿಗೆ, ಮತ್ತೊಬ್ಬರಿಗೆ ತಮ್ಮ ಮಕ್ಕಳಿಗೆ ಶಾಪ ಹಾಕುವುದಿಲ್ಲ. ಮಕ್ಕಳಿಗೆ ಒಳ್ಳೆಯದಾಗಲಿ ಅಂತ ಹಾರೈಸುವವರಾಗ್ತಾರೆ. ಅಕ್ಕಪಕ್ಕದವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸುವವರಿರ್ತಾರೆ ದೇವರ ಮಕ್ಕಳು. ಸೈತಾನನ ಮಕ್ಕಳು ಶಾಪ ಹಾಕುವರು. ಅದಕ್ಕೋಸ್ಕರ ನೀವು ಯಾರು ಶಾಪ ಹಾಕ್ತೀರೋ ಅದೇ ನಿಮಗೆ ಸೈತಾನನ ಕಾರ್ಯವನ್ನು ಮಾಡೋದಕ್ಕೆ ಸಹಾಯ ಮಾಡ್ತಿದ್ದಾನೆ. ಅದಕ್ಕೆ ದೇವರು ನಿಮ್ಮ ಮೇಲೆ ಕಾರ್ಯ ಮಾಡಬೇಕಾದರೆ, ದೇವರ ಪ್ರಿಯ ಮಗನೇ ಮಗಳೇ, ನಾನೊಂದು ಮಾತು ಹೇಳ್ತಾ ಇದ್ದೀನಿ, ನಿಮಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಚರ್ಚಿಗೆ ಬರ್ತೀರಿ, ಎಲ್ಲವನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಬರ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಇದ್ದಂಥದ್ದು ಅವು ಕಲ್ಮಶಗಳು, ಕೆಟ್ಟ ಕೆಟ್ಟ ಸೈತಾನದ ಕಾರ್ಯಗಳು. ಕೆಟ್ಟ ಸೈತಾನ ಕಾರ್ಯ ಅಂದ್ರೆ ಎಲ್ಲ ಕೆಟ್ಟ ಗುಣಗಳು. ಆಕೆ ನೋಡಕ್ಕೆ ಅಸಹ್ಯ ಪಡೋದು, ಅವನಿಗೆ ನೋಡ ಅಸಹ್ಯ ಪಡೋದು, ಅವ ಆರಾಧನೆ ಮಾಡತ್ತಾನ, ಅವ ಹಿಂಗ್ ಕೂಡಿಲ್ಲತ್ತಾನ, ಹಾಗ ಮಾಡ್ಲತ್ತಾನ, ಹಿಂಗ ಮಾಡತ್ತಾನ. ದೇವರು ನಮಗೆ ಇದು ಮಾಡ್ಲಾಕಂತೇಳಿ ಕಳಿಸ್ಕೊಟ್ಟಾನ, ನಾವು ಮಾಡ್ತಿದ್ದೀವಿ. ನೀವು ಮಾಡ್ರಿ, ನೀವು ಒಳ್ಳೇದು ಮಾಡ್ರಿ, ನೀವು ಒಳ್ಳೆ ಮಕ್ಕಳಾರಿ. ಯಾಕೆ ಪಾಪದ ಜೀವಿತದಲ್ಲಿ ಜೀವಿಸ್ತಾ ಇದ್ದೀರಿ? ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇದೆಯಾ? ಒಂದ್ಸಲ ಯೋಚನೆ ಮಾಡ್ಕೊಳ್ರಿ. ನಾವು ಇಷ್ಟು ಬಲ ಇಷ್ಟು ಭತ್ತ ಬೆಳಿತೀವಿ ನಮ್ಮ ಹೊಲದಲ್ಲಿ, ನಮ್ಮ ಹತ್ರ ಇಷ್ಟು ದುಡ್ಡಿದೆ, ನಮ್ಮ ಹತ್ರ ಇಷ್ಟು ಹಣ ಇದೆ, ನನ್ನ ಹತ್ರ ಕಾರ್ ಇದೆ, ಬಂಗ್ಲಾ ಇದೆ ಅಂದ್ರೆ ನಿನಗೆ ಸಮಾಧಾನ ಇದೆಯಾ? ನಿನ್ನ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇದೆಯಾ? ಒಂದು ಸಾರಿ ಜ್ಞಾಪಕ ಮಾಡ್ಕೋ. ಯಾಕಂದ್ರೆ ನಾವು ಕ್ರಿಸ್ತನ ಮಕ್ಕಳು. ನಾವು ಕ್ರಿಸ್ತನ ಮಕ್ಕಳು ಹೇಗಿರಬೇಕು? ಮತ್ತೊಬ್ಬರಿಗೆ ಶಾಪ ಹಾಕುವಂತಿಲ್ಲ. ಇನ್ನ ಮತ್ತೊಬ್ಬರಿಗೋಸ್ಕರ ಅವ್ರ ಕಷ್ಟದಲ್ಲಿದ್ದಾರೆ, ನಮ್ಮ ಬಾಜು ಮನೆಯವರು, ನಮ್ಮ ಪಕ್ಕದಲ್ಲಿರೋರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರಿಗೋಸ್ಕರ ನಾವು ಉಪವಾಸ ಪ್ರಾರ್ಥನೆ ಮಾಡೋದಾದರೆ ಅವರೇ ಕ್ರಿಸ್ತನ ಮಕ್ಕಳು. ಅವರಿಗೋಸ್ಕರ ನಾವು ಯಾಕೆ ಉಪವಾಸ ಪ್ರಾರ್ಥನೆ ಮಾಡಬೇಕು? ದೇವರ ಪ್ರಿಯ ಮಗನೇ ಮಗಳೇ, ಒಂದು ಸಾರಿ ಯೋಚನೆ ಮಾಡಿಕೊಳ್ಳಿ.
ನಾವೇ ಹೀಗಂದಾಗ ಇಡೀ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರು ಎದಕ್ಕೋಸ್ಕರ ಪ್ರಾಣವನ್ನು ಬಿಟ್ಟು? ಒಂದು ಸಾರಿ ಆತನಿಗೆ ಜ್ಞಾಪಕ ಮಾಡಿಕೊಳ್ಳ್ರಿ. ಪ್ರಿಯ ದೇವಜನರೇ, ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ ಇದು ಒಂದೇ, ಈ ವಾಕ್ ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ಬರೆದಂತ ಒಂದು ಮಾತಾಗಿದೆ. ನಾವು ಹೊಲಸು ಹಣ್ಣು ಕೊಡುವರಾಗಿದ್ದೇವೆ. ದೇವರ ಸಂಕಲ್ಪ ಏನಿತ್ತು? ನಾನು ಒಳ್ಳೆ ದ್ರಾಕ್ಷಿ ಮರಗಳನ್ನು ಹಚ್ತಾ ಇದ್ದೀನಿ, ಇವು ಒಳ್ಳೆ ಹಣ್ಣನ್ನೇ ಕೊಡ್ತವೆ ಅಂತ ಹೇಳಿ. ಅದು ಅದರದೊಂದು ಉದಾಹರಣೆಯನ್ನು ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ಇವು ನಮಗೆ ಹುಟ್ಟಿಸಿದವರ ಸಲಕ ದೇವರು ಒಳ್ಳೇದು ಮಾಡೋದಕ್ಕೋಸ್ಕರ. ಮತ್ತೊಬ್ಬರ ಬಗ್ಗೆ ನಾವು ಕೆಡುಕನ್ನು ಬಯಸೋದಾಗಲಿ, ಮತ್ತೊಬ್ಬರ ಬಗ್ಗೆ ಮಾತಾಡುವುದನ್ನಾಗಲಿ, ಮತ್ತೊಬ್ಬರಿಗೆ ನೋಡಿ ಹೊಟ್ಟೆ ಕಿಚ್ಚನ್ನು ಪಡುವಂತದಾಗಲಿ, ಮತ್ತೊಬ್ಬರಿಗೆ ನೋಡಿ ಅವ್ರು ಒಳ್ಳೆ ಬಟ್ಟೆ ಹಾಕ್ತಾ ಇದ್ದಾರೆ ಅಂದ್ರೆ ಅವ್ರು ಹೊಟ್ಟೆ ಕಿಚ್ಚು ಪಡೋದಿಲ್ಲ. ಯಾಕಂದ್ರೆ ಕ್ರಿಸ್ತನ ಮಕ್ಕಳು, ಕ್ರಿಸ್ತನ ಕುಟುಂಬದವರು, ಕ್ರಿಸ್ತಗಾಗಿ ಹುಟ್ಟಿದವರು, ಕ್ರಿಸ್ತನಿಗಾಗಿ ಜೀವಿಸುವವರು ಏನ್ ಅನ್ಕೋತಾರೆ? ಎಲ್ಲವನ್ನು ಬಂದಿದೆ ಬರಲಿ, ಒಳ್ಳೆಯದನ್ನೇ ಇರಲಿ ಅಂತ ಹೇಳಿ. ಅದಕ್ಕೋಸ್ಕರ ಎಂತ ಕಾರ್ ಬಂಗ್ಲೆ ಇದ್ರು ಹಿಂದೆ ಬರಲ್ರಿ, ಎಂತ ಆಸ್ತಿನೂ ಹಿಂದೆ ಬರಲ್ಲ, ದುಡ್ಡು ಹಿಂದೆ ಬರಲ್ಲ. ನಾಳೆ ದಿವಸ ತಿಂತೀನಂದ್ರೆ ಮುಂದೆ ಇಟ್ಕೊಂಡು ಕೊಡ್ಬೇಕಂತದ ದುಡ್ಡು, ಕಾರು, ಬಂಗ್ಲೆ, ಹೊಲ, ಆಸ್ತಿ. ನಿನಗೆ ಶಾಂತಿ ಸಮಾಧಾನ, ನಿನಗೆ ತಂದೆ ಇಲ್ವಾ? ನಿನಗೆ ತಂದೆ ಕೊರತೆ ಇದೆಯಾ? ಬಾ, ಮೊಳಕಾಲು ಹಾಕುವ ಆಲಯದಲ್ಲಿ. ನಿನಗೆ ತಾಯಿ ಕೊರತೆ ಇದೆಯಾ? ತಾಯಿ ಇಲ್ಲದೆ ಕೊರಗ್ತಾ ಇದೆಯಾ? ಅದಕ್ಕೋಸ್ಕರ ಮೊಳಕಾಲು ಹಾಕಿ ಪ್ರಾರ್ಥನೆ ಮಾಡು. ಆಲಯದಲ್ಲಿ ಬಂದು ಕುಂತು ನೋಡು, ನಿನಗೆ ಸಮಾಧಾನ ಹೇಳೋಕೆ ತಂದೆ, ಭುಜವನ್ನು ಬಡಿಯೋದಕ್ಕೆ ತಂದೆ ಇದ್ದಾನೆ, ಸ ಕಣ್ಣೀರು ಒರೆಸಕ್ಕೆ ತಾಯಿ ಇದ್ದಾಳೆ. ಅಂತ ಶಾಂತಿ ಸಮಾಧಾನ ದಯಪಾಲಿಸುವಂತ ದೇವರಾಗಿದ್ದಾನೆ. ಅದಕ್ಕೋಸ್ಕರ ಪ್ರಿಯ ದೇವ ಜನರೇ, ನಿಮಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮೇಲೆ ನಿಮ್ಮ ಜೀವಿತದಲ್ಲಿ ಯಾವ್ಯಾವ ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾನೋ ಅದು ಒಂದು ಸಾರಿ ನೀವು ಜ್ಞಾಪಕ ಮಾಡಿಕೊಡ್ರಿ. ನನಗೆ ಚಲೋ ಆಗಿದೆ, ನನಗೆ ಜಯ ಕೊಟ್ಟವನು ಯೇಸು, ನನಗೆ ದುಡ್ಡು ಕೊಟ್ಟವನು ಯೇಸು, ನನಗೆ ಕಾರ್ ಕೊಟ್ಟವನು ಯೇಸು, ನನಗೆ ಹೊಲ ಕೊಟ್ಟವನು ಯೇಸು, ನನ್ನ ಹೊಲ ಐವತ್ತು ಚೀಲ ಬೆಳೀತು, ನೂರು ಚೀಲ ಮಾಲ್ ಬೆಳೀತು ಅಂತ ಹೇಳಿ ಅನ್ಕೊಂಡು ಸುಮ್ಮನೆ ಕೊಡ್ಬೇಡ. ಅದು ಒಂದು ದಿವಸ ಎಲ್ಲವನ್ನು ನುಸಿ ಹತ್ತಿ ಹೋಗೋದು. ಯಾವ ದುಡ್ಡು ಇರಲ್ಲ, ಯಾವ ದವಸ ಧಾನ್ಯನೂ ಇರಲ್ಲ. ಇದು ಒಂದೇ ಇರೋದು ದೇವರ ವಾಕ್ಯ. ದೇವರ ವಾಕ್ಯ ಒಂದೇ ಇರೋದು. ಈ ದೇವರ ವಾಕ್ಯದ ಮುಖಾಂತರ ದೇವರು ಹೇಳಿದನು, ನೀನು ದೇವರ ಮಗನಾಗಿದ್ದರೆ, ದೇವರಿಗೆ ಸೈತಾನ ಹೇಳ್ತಾನ್ರಿ, ಯಾಕೆ ನಲವತ್ತೊಂದು ದಿವಸ ಉಪವಾಸ ಅಡವಿಯಲ್ಲಿ ತಿರುಗ್ತಾ ಇದ್ದಿ? ನೀನು ದೇವರ ಮಗನಾಗಿದ್ದರೆ ಈ ತಗೋ ಕಲ್ಲನ್ನ ಮಾಡು ರೊಟ್ಟಿ ಆಗುವಂತೆ ಅಪ್ಪಣೆ ಕೊಡೋದಕ್ಕೆ.
ಅದು ಮಾಡಿ ರೊಟ್ಟಿ ತಿನ್ನು ನೀ ಅಂತ ಹೇಳಿದ್ರೆ ಸೈತಾನನು ಶೋಧಿಸಲ್ಪಟ್ಟನು ದೇವರಿಗೆ. ನಮಗೆ ಯಾವ ದೊಡ್ಡ ವಿಷಯ, ನಮಗೆ ಶೋಧಿಸ್ತಾನೆ ಬಿಡ್ರಿ, ನಾವು ಬೇಕಂತ ಮಾಡಲ್ಲ. ಅದಕ್ಕೆ ಅದಕ್ಕೆ ದೂರ ಇಡ್ಬೇಕಂದ್ರೆ ದೇವರಿಗೆ ನಾವು ಹತ್ರ ಆಗ್ಬೇಕು. ಪಾಪದಿಂದ ನಾವು ಪಾಪದ ಮಾರ್ಗದಿಂದ ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ಯಾವಾಗ ನಾವು ಹೋದೆವು, ಆವಾಗ ಆತನ ಆತ್ಮವು ನಮ್ಮ ಮೇಲೆ ಪ್ರವೇಶಿಸುವುದು. ನಾವು ಒಳ್ಳೆಯದನ್ನೇ ಮಾಡ್ತಾ ಇರ್ತೀವಿ. ಅದಕ್ಕೋಸ್ಕರ ನಿಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯಲ್ಲಿರುತ್ತೆ. ನಿಮ್ಮ ಮಕ್ಕಳಿಗೂ ಆರೋಗ್ಯವಂತರಾಗಿರ್ತಾರೆ, ನಿಮ್ಮ ಕೂಡ ನೀವು ಕೂಡ ಆರೋಗ್ಯವಂತರಾಗಿರ್ತೀರಾ. ನಿಮ್ಮ ಮನೆಯಲ್ಲಿದ್ದಂಥ ಎಲ್ಲರೂ ಆರೋಗ್ಯವಾಗಿರ್ತೀರ. ಯಾಕೆ? ಯಾವ ಆಸ್ಪತ್ರೆ ರೋಗನೂ ನಿಮ್ಮ ಸನಿಹಕ್ಕೆ ಬರಲ್ಲ. ಯಾಕಂದ್ರೆ ಸೈತಾನ ನಮ್ಮಲ್ಲಿ ಇದ್ದಾಗ ಬರೋದೇನು? ಅದೇ ರೋಗ, ರೋಗ, ವ್ಯಾಧಿ, ಹಾ ಕಷ್ಟಗಳು, ಕಣ್ಣೀರುಗಳು, ಹಾ ಸಮಾಧಾನ ಹೇಳಕ್ಕೂ ಯಾರಿಲ್ಲ, ನೀವು ಒಳ್ಳೆಯದನ್ನು ಮಾಡ್ಬೇಕಂತ ಹೇಳಕ್ಕೂ ಯಾರಿಲ್ಲ. ಈ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಆಲಯ ಆಗಿದೆ ಅಂದ್ರೆ ಇದು ಬಹಳ ಖುಷಿ ಅಂತ ವಿಷಯ. ಯಾಕಂದ್ರೆ ಇದರ ಹತ್ರ ಯಾವ ಸೈತಾನನು ಬರಲ್ರಿ, ಯಾವ ಮಾಟ ಮಂತ್ರನು ಬರಲ್ಲ. ಇದ್ರ ಹತ್ರ ಅಲ್ಲ, ಇದ್ರ ತಕ್ಕ ನಡ್ಕೊಳ್ಳೋ ಹತ್ರ ಯಾವ ಮಾಟ ಮಂತ್ರನು ಬರಲ್ಲ, ಯಾವ ಸೈತಾನ ಶೋಧನೆಗಳು ಕೂಡ ಬರಲ್ಲ. ಮತ್ತೆ ಆಲಯಕ್ಕೆ ಬರುವವನಿಗೆ ಯಾವ ರೋಗ ರುಜಿನಗಳು ಕೂಡ ಇರಲ್ಲ. ನೀವು ನೋಡ್ರಿ, ಪ್ರಾರ್ಥನೆ, ಪರಿಶುದ್ಧಾತ್ಮ ದೇವರೇ ನನ್ನನ್ನು ಮುಟ್ರಿ ಸ್ವಾಮಿ, ನನ್ನನ್ನು ಬಲಪಡಿಸಿರಿ ಸ್ವಾಮಿ, ನನ್ನ ಮೇಲಿದ್ದಂತ ಎಲ್ಲ ಅಂಧಕಾರವು ಸೈತಾನನ ಕಾರ್ಯವು ಎಲ್ಲ ಬಿಡುಗಡೆ ಬರುವಂತೆ ಸಹಾಯ ಮಾಡಿ ಪವಿತ್ರ ಆತ್ಮನೇ. ನಾನು ತಂದೆ ಮಗ ಪವಿತ್ರ ಆತ್ಮನ ಹೆಸರಿನಲ್ಲಿ ಕರ್ತನೆ, ನಾನು ನಿನ್ನ ಬೇಡುವನಾಗಿದ್ದೇನೆ ಸ್ವಾಮಿ. ನಿನ್ನ ಆತ್ಮನ ವರಗಳು ನನಗೆ ಬೇಕು, ನಿನ್ನ ಅಭಿಷೇಕ ನನಗೆ ಬೇಕು, ನಿನ್ನ ನೀನು ಕೊಡ್ತಕ್ಕಂಥ ಎಲ್ಲ ಕಷ್ಟ ಚಿಂತೆ ಎಲ್ಲವನ್ನು ನಾನು ಬಿಡ್ತಾ ಇದ್ದೀನಿ ಸ್ವಾಮಿ, ಎಲ್ಲ ನಿನಗೆ ಒಪ್ಪಿಸ್ಕೊಡ್ತಾ ಇದ್ದೀನಿ ಸ್ವಾಮಿ. ನನಗೋಸ್ಕರ ನೀನು ಶಿಲುಬೆ ಹೊರು, ನನಗೋಸ್ಕರ ನೀನು ರಕ್ತವನ್ನು ಸುರಿಸು, ನನಗೋಸ್ಕರ ನೀನು ಜಡಿಯಲ್ಪಡಿ, ಮತ್ತೆ ನನಗೋಸ್ಕರ ನೀನು ಹೂಣಲ್ಪಡು, ಸತ್ತು ಮೂರನೇ ದಿವಸಕ್ಕೆ ನನಗೋಸ್ಕರ ಎದ್ದು ಬಂದು ಬಾ ಅಂತೇಳಿ ನೀವು ಬೇಡ್ಕೊಂಡ್ರಿ. ಆತನಿಗೆ ನೆನಪು ಮಾಡ್ಕೊಳ್ರಿ. ಆ ಜಾತಿ ಈ ಜಾತಿ ಅಂತ ಹೇಳಿನಿಲ್ಲ, ದೇವರು ಇದ್ದವನು ಒಬ್ಬನೇ. ನಾವು ಹೆಸರು ಕರಿತೀವಿ ಅಷ್ಟೇ, ದೇವರು ಒಬ್ಬನೇ. ಅವನಿಗೆ ಏನ್ ಹೇಳ್ಬೇಕು, ಅವನಿಗೆ ಏನ್ ಬೇಡ್ಕೋಬೇಕು, ನಮ್ಮ ಇದ್ದ ಮೇಲೆ ಕಷ್ಟ ದುಃಖಗಳು ಹೇಳ್ಕೊಳ್ಳಿ. ನಿಮ್ಮನ್ನು ಕೇಳಲಿಲ್ಲ ಅಂದ್ರೆ ನನಗೆ ನಾನು ಬಂದು ಕೇಳಿ ಹೇಳ್ತೀನಿ. ನಿಮ್ಮ ಮಾತು ಕೇಳಕ್ಕೆ ಬಂದಲ್ಲ ದೇವರು. ಒಬ್ಬರೇ ಮಾತಲ್ಲ, ಅಲ್ಲಿ ಗಲಿಬಿಲಿ ಸಂತಿದಾಗ ಹೋದಾಗ ಹೆಂಗ ಬರೀ ಆ ಬೆಂಡೆಕಾಯಿ ಆ ಕಿಲೋ, ಈ ಬೆಂಡೆಕಾಯಿ ಹಿಂಗ್ ಕಿಲೋ, ಯಾವ್ದ್ರಿ ಆ ಕಿಲೋ, ಯಾವ್ದ್ರಿ ಆ ಕಿಲೋ, ಆ ಚೀರ್ ಚೀರ್ ಹೇಳೋದ ನಿಮ್ಗೆ ಯಾವ್ದ್ರದ್ದು ಏನು ಗೊತ್ತಾಗಲ್ಲ. ಆ ತರ ನಮ್ಮ ಎಲ್ಲ ಪಿರಾದಿಗಳು ದೇವರು ಎಂಟ್ರಿ ಮಾಡ್ಕೋತಿರ್ತಾನೆ. ನಾ ಇವತ್ತೊಂದು ನೊಣದ ಮೇಲೆ ಕಾಲಿಟ್ಟು ಸಿಟ್ಟಿಲಿ ಕೊಡ್ಬೇಕಂತ ಹೇಳೋದು, ಅದು ಬರೆದು ಬಿಡ್ತಾನೆ ದೇವರು. ಅದು ನೊಣ ನಿನಗೆ ಏನು ಮಾಡಿದ್ದಪ್ಪ, ಅದಕ್ಕೆ ಯಾಕೆ ಹೋಗಿ ತುಳಿದು ಕೊಲ್ದಿ?
ಅದು ಒಂದು ದೊಡ್ಡ ಜೀವನ, ಅದು ದೇವರು ಸೃಷ್ಟಿ ಮಾಡಿದ್ದು. ಎಲ್ಲವನ್ನೂ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನು ನಮಗೆ ಕೇಳುವವನಾಗಿದ್ದಾನೆ. ಆತನ ಮೀರಿ, ಆತನ ಮಾತುಗಳನ್ನು ಮೀರಿ ನಾವು ನಡ್ಕೋಬಾರ್ದು. ಆತನ ಮಾತುಗಳನ್ನು ಮೀರಿ ನಾವು ನಡ್ಕೊಂಡಾಗ ಹೋಗಿ ದಬ್ಬಲ್ ಬರ್ತಾವೆ, ಬರ್ತೀವಿ ನಾವು ಎಲ್ಲಿ? ನರಕದ ನರಕವನ್ನು ಅನುಭವಿಸಬೇಕಾಗತ್ತೆ. ಅದಕ್ಕೆ ನಮ್ಮಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿರ್ತಾನೆ ಕ್ರಿಸ್ತನು. ಅವು ಸ್ವಲ್ಪ ಜ್ಞಾಪಕ ತಂದುಕೊಂಡು ಈ ದ್ರಾಕ್ಷಿ ಬಳ್ಳಿಯನ್ನು ದೇವರು ಹೋಲಿಸ ನಮಗೆ ದ್ರಾಕ್ಷಿಯಾಗಿ, ದ್ರಾಕ್ಷಿ ಬಳ್ಳಿಗೆ ದ್ರಾಕ್ಷಿ ಹಣ್ಣನ್ನು, ಒಳ್ಳೆ ಹಣ್ಣನ್ನು ಕೊಡುವಂತ ಮಕ್ಕಳನ್ನಾಗಬೇಕು. ಆತನ ನಂಬಿಕೆ ಇಟ್ಟಿದ್ದೇನು? ಒಳ್ಳೆ ಮಕ್ಕಳಾಗ್ತಾರೆ, ಒಳ್ಳೆ ಹಣ್ಣು, ಒಳ್ಳೆ ಫಲವನ್ನು ಕೊಡುವಂತ ಗಿಡವನ್ನಾಗಿ ಹುಟ್ಟಿಸಿದ್ದೀನಿ, ಇವರು ಒಳ್ಳೆ ಹಣ್ಣನ್ನೇ ಕೊಡ್ತಾರೆ ಅಂತೇಳಿ ನಂಬಿಕೆ ಇಟ್ಟಿದ್ದನು. ನಾವೇನಾದೆವು? ಕೆಟ್ಟ ಫಲವನ್ನು ಕೊಡುವ ಮಕ್ಕಳಾಗಿದ್ದೀವಿ. ಅದೇ ಕೆಟ್ಟದನ್ನೇ ಬಯಸ್ತೀವಿ. ಅವ್ರು ನೋಡಿ ಹಂಗಂತೀವಿ, ಇವ್ರು ನೋಡಿ ಹಿಂಗಂತೀವಿ, ಬಾಯೆಲ್ಲ ನಮ್ಮ ಎಲ್ಲ ಹೊಲಸು ಮಾಡ್ಕೊಳ್ತೀವಿ. ನಮ್ಮ ಬಾಯಿ ಯಾವತ್ತಲೂ ಹೊಲಸು ಮಾಡ್ಕೋಬಾರ್ದು. ಯಾಕಂದ್ರೆ ನಾವು ಒಳ್ಳೆಯದಾಗಿ ನಾವು ನಡ್ಕೊಳ್ಳುವಾಗ ನಮ್ಮ ಮೇಲೆ ಆತನ ಪ್ರಸನ್ನತೆ, ಬಲವಾದ ಅಭಿಷೇಕ ಇರುತ್ತೆ. ಅದು ಅಭಿಷೇಕದ ಗಿಫ್ಟ್ ಇರುತ್ತೆ ನಮ್ಮ ಮೇಲೆ. ಹಾ, ಅಭಿಷೇಕದ ಗಿಫ್ಟ್ ನಮ್ಮ ಮೇಲೆ ಎಲ್ಲರ ಮೇಲೆ ಇರುತ್ತೆ. ಆದ್ರೆ ನಾವು ನಂಬಿಕೆ ಕಳ್ಕೊತೀವಿ ಅಷ್ಟೇ. ನಂಬಿಕೆ ಕಳ್ಕೋಬಾರ್ದು, ಪ್ರಯತ್ನ ಮಾಡಬೇಕು. ಎದುರೊಂದು ರೋಗಿ ಆದ ಮೇಲೆ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ದಾಗ ಎಣ್ಣೆ ಹಚ್ಚಿ ತೈಲ ಹಚ್ಚಿ ಪ್ರಾರ್ಥನೆ ಮಾಡಿದ್ರು ದೇವರು, ಕುಸುಮ ರೋಗ ಆಯ್ತು. ಖಾಲಿ ದೇವರು ಬಟ್ಟೆ ಮುಟ್ಟಿದ್ರೆ ಕುಸುಮ ರೋಗ ಹೋಯ್ತಾನೆ. ಅದಕ್ಕೋಸ್ಕರ ದೇವರ ಪ್ರಿಯ ಮಗನೇ ಮಗಳೇ, ನಾನು ಇದೊಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಮುಂದಿನ ದಿನಮಾನಗಳಲ್ಲಿ ಹೇಳಕ್ಕೆ ಯಾರೂ ಸಿಗಲ್ಲ. ಇವ ಏನಪ್ಪ ಇದೇ ಊರವನಕ್ಕೆ ಇದೇ ಬಾಜು ಮನೆ ಅವನ, ಯಾವ ಅದ್ರ ಅದೇನು ಮಾಡ್ತದ ಅಂತ ಹಂಗೆ ಅನ್ಕೋಬಾರ್ದು. ಯಾಕಂದ್ರೆ ಮ್ಯಾಲ ಕುಂತಾನ ದೇವ್ರು ಕೇಳಾಗ ನಿಮಗೆ ನೀವೇನೇನಂತೀರ ಅವನ ಬಗ್ಗೆ ನಮ್ಮನ್ನು ಕೇಳ್ಕೊಳಕನ. ಆದ್ರೆ ನಿಮಗೆ ಕೆಟ್ಟದ ಮಾಡಲ್ಲ, ಕೆಟ್ಟದ ಮಾಡೋ ನಿಂದ್ರಿಸ್ಲಕ್ ಬಂದ ದೇವರು. ಕ್ರಿಸ್ತನು ಭೂಮಿ ಬರ್ತಾ ಇದ್ದಾನೆ ಎದುರಿಸ್ಕೋಸ್ಕರ, ನಮ್ಮ ಪಾಪ ವಿಮೋಚನೆಗಳಿಗೋಸ್ಕರ. ನಾವೇನೇನು ತಪ್ಪು ಕಾರ್ಯಗಳನ್ನು ಮಾಡಿದ್ವು ಇಷ್ಟು ಇಲ್ಲಿವರೆಗೂ ಏನಿಲ್ಲ ಅಂತೇಳಿ. ಅದಕ್ಕೋಸ್ಕರ ದೇವರ ಪ್ರಿಯ ಜನ ಜನಗಳೇ, ನಿಮ್ಮನ್ನು ಇದನ್ನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಏನಾದರೂ ತಪ್ಪಾಗಿದ್ರೆ ನಮಗೆ ಕ್ಷಮಿಸಬೇಕು. ನಾವು ಯಾವಾಗಲೂ ದೇವರ ಸಂಕಲ್ಪ ಏನಿತ್ತು ಒಳ್ಳೆಯದನ್ನೇ ಮಾಡಬೇಕು.
ಅದೇ ಮೇರೆಗೆ ನಾನು ಕೂಡ ಒಳ್ಳೆಯದನ್ನೇ ಮಾಡೋದಕ್ಕೆ ಹೊರಟಿದ್ದೀನಿ. ಬದುಕಿದರು ಕ್ರಿಸ್ತನಿಗೋಸ್ಕರ, ಸತ್ತರೂ ಕ್ರಿಸ್ತನಿಗೋಸ್ಕರ. ಒಳ್ಳೆಯವನಾಗಿ ಸಾಯಬೇಕು, ಒಳ್ಳೆಯದನ್ನು ಮಾಡಿ ಸಾಯಬೇಕು ಅಂತ ಹೇಳಿ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡು ನಾನು ಕ್ರಿಸ್ತನ ಸೇವೆಯಲ್ಲಿ ಇದ್ದಿದ್ದೀನಿ. ಅದಕ್ಕೋಸ್ಕರ ಪ್ರಿಯ ಮಗನೇ ಮಗಳೇ, ಅರ್ಥ ಮಾಡ್ಕೊಳ್ರಿ, ಮುಂದೆ ದಿನಗಳಿಲ್ಲ. ನೀವು ಒಳ್ಳೆಯರಾಗಬೇಕಂದ್ರೂ ಮುಂದೆ ದಿನಗಳಿಲ್ಲ. ಎಲ್ಲವನ್ನು ಕೆಟ್ಟದನ್ನು ಮಾಡೋದನ್ನು ಬಿಟ್ಟು ತಮ್ಮಿಂದ ತಾವೇ ಒಳ್ಳೆಯ ಮಾರ್ಗದಲ್ಲಿ ಬನ್ರಿ. ದೇವರ ಆಲಯದ ಪ್ರಶಾಂತ ಸ್ಥಳ, ಇದರಲ್ಲಿ ಬಂದು ಕೂತ್ರೆ ನಿಮ್ಮ ತಂದೆ ತಾಯಿ ನಿನ್ನ ಜೊತೆ ಇದ್ದ ಹಾಗೆ. ನಿನ್ನ ಮಕ್ಕಳು ಯಾರಿಗಿಲ್ಲಲ್ಲ, ಇಲ್ಲಿ ಬಂದು ಕೂಡ್ರಿ, ನಿಮಗ ಮಕ್ಕಳು ಇದ್ದ ಹಾಗೆ ಆಲಯದಲ್ಲಿ ಅನಿಸುತ್ತೆ. ಶಾಂತಿದಾಯಕನಾದ ಯೇಸು ಆತನೇ ನಮ್ಮ ಆಲಯದಲ್ಲಿ ಕುಳಿತಾಗ ನಾವೇ ಅಲ್ಲಿ ಇಲ್ಲಿ ಹೋಗ್ಬೇಕು, ಚರ್ಚಿನಲ್ಲಿ ಬಂದು ಕೂಡಬೇಕು. ಅವೇ ಮಾಡತ್ತಾರ ಅವೇ ಮಾಡಲಕ್ಕೆ ಹೋಗು, ಇವೇ ಮಾಡತ್ತಾರ ಇವೇ ಮಾಡಕ್ಕೆ ಹೋಗು ಅಂದ್ರೆ ಅದು ನಿಮ್ಮ ನಿಮ್ಮ ಸಂಘಟನೆ ತೊಂದು ಹೋಗ್ತೀರಿ. ಹಾ, ಸ್ವರ್ಗಕ್ಕೆ ಹೋಗಂಗಿಲ್ಲ, ಮತ್ತೆ ಹೋಗೋದು ಪಾಪ ನರಕದ ಬೆಂಕಿಗೆ ಹೋಗ್ತೀರಿ. ಅದಕ್ಕೋಸ್ಕರ ಇವತ್ತಿನ ಆರಾಧನೆ ಕೂಟವನ್ನು ನಾವು ಮುಗಿಸ್ಕೊಳ್ಳೋಣ. ಈಗ ನಾವು ಒಂದು ಹಲಸು ಹಣ್ಣನ್ನ ಏನು ಅಂತೇಳಿ ಹೆಸರಿಟ್ಟು ದೇವರು, ಅದಕ್ಕೆ ನಾವು ಒಳ್ಳೆ ಫಲವನ್ನು ಕೊಡುವ ಮಕ್ಕಳಾಗೋಣ. ಎಲ್ಲರ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡಿಕೊಳ್ಳೋಣ. ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ.
ನೋಡು ಅಲ್ಲೇ ಬಂದು ನೋಡಿ ಇಲ್ಲಿ.